ಅಪ್ಪರ ಅಪ್ಪರ ಅವರು ಗಂಡ ಮಗಿಗೆ ಜನ್ಮ ನೀಡ್ರಿ ನೋಡ್ರಿ ಎಷ್ಟು ಚಂದ ಐತಿ ಗೋರ್ ನೋಡು ಓಹೋ ನನ್ನ ಜಂತ ಭಾಗ್ಯ ನಮ್ಮ ಮನೆಗೆ ಗಂಡು ಮಗು ಜನಿಸಿ ಬಂದಿತ್ತಿ ನನಗೆ ತುಂಬಾ ಸಂತೋಷ ಹೋಗುತ್ತಿದೆ ಮದನಿಗೆ ಅತ್ತಿಗೆಗೆ ಏನು ತೊಂದರೆ ಆಗಿಲ್ಲ ತಾಯಿ ಅವರ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ ಅಂತೀನಿ ಅವರು ಮಗು ಚಂದ ಆರಾಮಾಗಿದ್ದಾರೆ ಎಲ್ಲ ಬಸವೇಶ್ವರನ ಕೃಪೆ ನಮ್ಮ ಕುಟುಂಬಕ್ಕೆ ಯಾವ ತೊಂದರೆ ಆಗದಂತೆ ನೀನೆ ಕಾಪಾಡು ತಂದೆ ಅಣ್ಣ ಸ್ನೇಹಿತರ ಊರಿಗೆ ಹೋಗಿದ್ದಾನೆ ಅವ ಬಂದ ತಕ್ಷಣ ತಿಳಿಸುತ್ತೇನೆ ಇಂಥ ಸಂದರ್ಭದಲ್ಲಿ ಅಣ್ಣ ಅತ್ತಿಗೆ ಜೊತೆಯಲ್ಲಿ ಇರಬೇಕಾಗಿತ್ತು ಮದ್ರಂಗಿ ಅತ್ತಿಗೆಯನ್ನು ಕರೆದುಕೊಂಡು ಬಾ ಈ ಸಂತೋಷವನ್ನು ಅತ್ತಿಗೆಯೊಂದಿಗೆ ಕಳೆಯಬೇಕು ಕಳ್ಕೊಂಡ್ ಬರ್ತೀನಿ ನೋಡು ಸಂತೋಷದಲ್ಲಿದ್ದೀನಿ ವಿಷಯ ತಿಳಿದರೆ ನಿನಗೂ ತುಂಬಾ ಸಂತೋಷವಾಗುತ್ತದೆ ಏನಪ್ಪ ಅದು ಅಣ್ಣ ನೀನು ತಂದೆ ಆಗಿದ್ಯಾ ಅಣ್ಣ ತಂದೆ ಆಗಿದೆಯಾ ನೀನು ಬಂದ ತಕ್ಷಣ ವಿಷಯ ತಿಳಿಸಬೇಕಂದಿ ಮಾಡಿ ಅತ್ತಿಗೆ ಗಂಡು ಮಗುವಿಗೆ ಜನ್ಮ ನೀಡಿ ತಾನು ಮರು ಜನ್ಮ ಪಡೆದಿದ್ದಾಳು ಅಪ್ಪ ನೀವು ಪಾರ್ವತಿ ಎಂತಹ ಸಂತೋಷದ ಸಿಹಿಯನ್ನು ನೀಡಿದೆ ಬಡತನದಲ್ಲಿ ಮಗ್ಗದ ನಮ್ಮ ಮನೆತನಕ್ಕೆ ನಿನ್ನಿಂದಲೇ ಬೆಳಕನ್ನು ತಂದೆ ನನಗೆ ಎಲ್ಲಿಲ್ಲದ ಸಂತೋಷವಾಗುತ್ತಿದೆ ಮಗು ಎಷ್ಟು ಮುದ್ದಾಗಿದೆ ಈ ಮಗುವಿನಿಂದಲೇ ಈ ಮನೆಯ ಕೀರ್ತಿ ಬೆಳಗಲಿ ಮಗುವಿನ ಮುಖದ ಮೇಲೆ ನನ್ನದೊಂದು ಹೋಲಿಕೆನೇ ಇಲ್ವಲ್ಲ ಇರಲಿ ಪಾರ್ವತಿ ಆದಷ್ಟು ಬೇಗ ಈ ಮಗುವಿಗೆ ಒಂದು ಮುದ್ದಾದ ಹೆಸರಿಡೋಣ ಆಯ್ತು ರೀ ಹಾಗೆ ಆಗಲಿ ಅಪ್ಪ ಮತ್ ಪಾಠ ಕೊಡ್ತಿಲ್ಲ ಮದುವೆಗೆ ಇವತ್ ಸಂಜೆ ಕಣ ಹತ್ತು ಕೆಜಿ ಸ್ವೀಟ್ ತರುತ್ತೇನೆ ಎಲ್ಲಾರು ಸೇರಿ ಆನಂದದಿಂದ ಸವಿಯೋಣ ಆಗಲ್ರಿ ಅಪ್ಪಾರ ಅಣ್ಣ ನಮ್ಮ ಮನೆಗೆ ಶಿವದ ಮರಿ ಜನಿಸಿ ಬಂದ ತಂದ ಮೇಲೆ ನಮ್ಮನು ಇಡಿಯವರು ಯಾರು ಇಲ್ಲ ನನಗೆ ಸಂತೋಷ ಹೊತ್ತಿ ಹರಿಯುತ್ತಿದೆ ಅತ್ತಿಗೆ ಹುತ್ತಿ ಎರೆಯುತ್ತಿದೆ ತುಂಬಾ ಸಂತೋಷವಾಗುತ್ತಿದೆ ಅಣ್ಣ ತುಂಬಾ ಸಂತೋಷವಾಗುತ್ತದೆ ನನಗಿಂತಲೂ ನಿನಗೆ ಸಂತೋಷ ಜಾಸ್ತಿ ಆಗುತ್ತದೆ ಅಂದರೆ ಈ ಕೂಸು ಏನು ನಿನ್ನ ಮಾತಿನ ಅರ್ಥ ಬಾಯಿಗೆ ಬಂದಂತೆ ಮಾತನಾಡಬೇಡ ಅರ್ಥ ಅನರ್ಥಗಳ ಬಗ್ಗೆ ನೀನು ನನಗೆ ಹೇಳಬೇಡ ಮಾಯದ ಬಲೆಯೊಳಗೆ ಬಿದ್ದು ಈ ಸೊಕ್ಕಿನ ಸೂಳೆಯ ಜೊತೆ ಸರಸ ಸಲ್ಲಾಪ ಬಿಸಿ ಗಾಳಿಯಲ್ಲಿ ಬೆಣ್ಣೆ ಕರಗಿದ್ದೆ ಎಂಬಂತೆ ನಿಮ್ಮಿಬ್ಬರ ದೇಹ ಸರಸವೇ ಈ ಸಂಬಂಧಕ್ಕೆ ಕಾರಣ ಸ್ವಾಮಿ ಸ್ವಾಮಿ ಏನು ಮಾತಾಡ್ತಾ ಇದ್ದೀರಾ ನೀವು ಅಲ್ಲರಿ ನನ್ನ ಮೈದು ನಾನು ಕೈನ್ರಿ ನಿಮ್ಮ ಸತಿ ಮೇಲೆ ನಿಮಗೆ ಸಂಶಯವೇ ಇಂಥ ಮಾತು ನಿಮ್ಮ ಶಿವ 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 ಈ ನಮ್ಮ ಭರತ ಭೂಮಿಯಲ್ಲಿ ಹುಟ್ಟಿದ ಪತಿ ಒಂದು ಪವಿತ್ರವಾದವಳು ರೀ ಜಾನ್ಸಿ ರಾಣಿ ಓಬವ್ವ ಓದಿಕೆ ಮಲ್ಲಮ್ಮ ಕಿತ್ತೂರ ರಾಣಿ ಚೆನ್ನಮ್ಮ ಅಂತವ್ರು ಹುಟ್ಟಿದ ಭೂಮಿಯಲ್ಲಿ ಹುಟ್ಟಿ ಬಂದ ಹೆಣ್ಣುರಿ ನಾನು ಖಂಡಿತವಾಗಿಯೂ ನೀವೊಂದು ಕೊಟ್ಟ ಹಾಗೆ ನಾನು ಯಾವ ಅಪರಾಧ ಮಾಡಿಲ್ಲ ಸ್ವಾಮಿ ಯಾವ ಅಪರಾಧವನ್ನು ಮಾಡಿಲ್ಲ ದಯವಿಟ್ಟು ನನ್ನ ಮಾತು ನಂಬಿ ಸ್ವಾಮಿ ಗಂಡ ಮುಂದೆ ಇದ್ದಾಗ ನೀನಾಗಿ ನೀದಿದ್ದಾಗ ಕಾಮ ನೆತ್ತಿಗೇರಿ ಬಣ್ಣದ ಮೇಲೆ ಚಲ್ಲಾಚವಾಡುವ ನೀನು ಗರತಿ ತಾಯಿ ಕಟ್ಟಿದ ಗಂಡನೆ ಕಣ್ಣು ಕಣ್ಮುಂದಣೆ ಮೈ ಮೈ ಕೈ ಮುಟ್ಟಿಸಿಕೊಂಡು ಮಾತ ಹೇಳುವ ನೀನು ನಾನಿಲ್ಲದಿದ್ದಾಗ ಅದು ಏನು ಮಾಡಿದೆ ಯಾರಿಗೆ ಗೊತ್ತು ಎಂತ ಮಾತು ಮಾತಾಡ್ತೀಯ ನೀನು ಎಂತ ಮಾತು ಮಾತಾಡ್ತೀಯ ಸೀತೆ ಅಂತ ನನ್ನ ಅತ್ತಿಗೆ ಕಳಂಕ ತರಬೇಡನ್ನ ನಾನು ಮೈ ಕೈ ಮುಟ್ಟಿ ಮಾತಾಡ್ತೀನಿ ಅಂದರಿ ಅದು ನನ್ನಲ್ಲಿದ್ದ ಪ್ರೀತಿ ವಾತ್ಸಲ್ಯದಿಂದ ಹೊರತು ಕಾಮದಿಂದಲ್ಲ ಕಾಮದಿಂದಲ್ಲ ಅಪ್ಪರು ದೇವ್ರಂತವ್ರು ಅವರ ಹಂತ ಹೇಜ್ ಕೆಲಸ ಮಾಡಂಗಿಲ್ರಿ ಅಪ್ಪರ ಒಂದು ಮಾತು ಹೇಳ್ರಿ ಹಿರಿಯರು ಪ್ರತ್ಯಕ್ಷ ಕಂಡವರು ಪರಮೇಶ್ ನೋಡಿ ಅಂತ ಹಿರಿಯರು ಹೇಳಿದ ಮಾತು ಸುಳ್ಳಲ್ರಿ ಅಪ್ಪರ ಮದರಂಗಿ ಇವರ ನೋಡಿದ್ರ ಗೊತ್ತಾಗ್ತೈತಿ ಇವರ ಎಂತಹ ಗುಣ ಅಂತ ನಿನ್ನ ಮಾತಿನ ಅರ್ಥ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕೇ ಈಗ ಪ್ರತ್ಯಕ್ಷ ಕಂಡಿದ್ದೇನೆ ಇದನ್ನು ಪ್ರಮಾಣಿಸಿ ನೋಡಿ ನನ್ನ ಕಣ್ಣಾರೆ ನೋಡಿ ನಾನು ಪಾಪ ಪಾಪಿ ಆಗಲ್ಲ ರೀ ಇವರಿಗೆ ಹೆಸರಿಗೋ ಪಾಪರಿಗೋಪ నన్ను నిజవ్ూ పతివ్రత ఎన్ను స్వామి పతివ్రత మగు నమ్మర ప్రీతి బాంధవ్య సంకేత స్వామి సంకేత వల్ ఏ మగో నమ్మరే ಹಾಗಾದರೆ ನನ್ನ ಹೋಲಿಕೆಗೆ ಈ ಮಗುವಿನ ಹೋಲಿಕೆಗೆ ಒಂದಕ್ಕೊಂದು ಸಂಬಂಧನೇ ಇಲ್ಲ ಈ ಕೋಸು ನನ್ನ ಹೋಲಿಕೆ ಇದ್ದರೆ ಇರದರೆ ಇದು ನನ್ನ ರಕ್ತ ಸಂಬಂಧಕ್ಕೆ ಹುಟ್ಟಿದರೆ ತಾನೇ ನನ್ನನ್ನು ಹೋಲುವುದು ಇಲ್ಲ ಈ ಕಂತ್ರಿ ನನ್ನ ಮಗಂತೆ ಈ ಹೋಲಿಕೆ ಈ ಮಾತಾಡು ನೀನು ಬೇರೆ ಯಾರಾದರೂ ಮಾತಾಡಿದರೆ ಅವರ ಜಯವನ್ನು ಸಿ ಅವರ ಬಿಸಿ ರಕ್ತವನ್ನೇ ಕುಡಿಯುತ್ತಿದೆ ತಾಯಿ ತಗ್ಗಿಯರ ಪ್ರೀತಿ ಕೊಟ್ಟವಳು ಕೊಟ್ಟವರು ಕೆಟ್ಟ ಬೋಧನೆ ವರ್ಷ ನಿನ್ನ ನನ್ನ ಬೋಯಲ್ಲಿ ಬಿದ್ದ ಸಾವಿ ನೀನು ಮಾಡುವುದೆಲ್ಲ ಮಾಡಿ ಮಲ್ಲರ ಹಾಗೆ ನಟಿಸಿದರೆ ನನಗೇನು ಗೊತ್ತಾಗೋದಲ್ಲ ಅಂತ ಅನ್ಕೊಂತಿದ್ದೀಯ ನೀನು ಜ್ಞಾನವುಳ್ಳವನೆಂದು ಹೊಲ ಮನೆಯ ವ್ಯವಹಾರ ನಿನಗೆ ವಹಿಸಿದರೆ ನನ್ನ ಹೆಂಡತಿನೇ ವ್ಯವಹಾರ ಮಾಡಿಕೊಂಡೆ ಯಾ ಬಟ್ಟೆ ಮಗನೇ ಸ್ವಾಮಿ ಇದೇನು ಅಂತ ಮಾತಾಡ್ತಾ ಇದ್ದೀರ ನೋಡ್ರಿ ನನ್ನ ಮೈದ ನನ್ನ ಹೆತ್ತ ಮಗ ಇದ್ದ ಹಾಗೆ ಹೌದು ಯಾವಾಗಲೂ ನಿಮ್ಮ ನೆರನಲ್ಲಿ ಬೇಗ ಕೂಸುರಿ ಅಂತ ಮೇಲೆ ಅಪಾದ ಕೊಟ್ಟು ಮಾತಾಡ್ತಾ ಇದ್ರಲ್ಲ ಇದಕ್ಕೆ ನಿಮ್ಮ ಸಾಕ್ಷಿ ಆದ್ರೂ ಹೇಗೆ ಒಪ್ಪಿತ್ತು ಸ್ವಾಮಿ ಹೇಗೆ ಒಪ್ಪಿತ್ತು ನಾನು ಸೂಳಿಲ್ಲ ನಾನು ಪತಿವ್ರತ ಹೆಣ್ಣು ಗಂಡ ಗರತಿ ಗಂಡ ಕಣ್ಣು ಮುಂದಿದ್ದಾಗ ಗರತಿ ನೀದಿದ್ದಾಗ ಭಾವ ಮೈದೂರ ಜೊತೆ ಚಕ್ಕಂದ ಹೊಡೆಯುವ ನಿನ್ನ ಹೆಣ್ಣಿಗೆ ಗರತಿಯ ಪಟ್ಟ ಬೇಕೆ ಶೀಲಗೆಟ್ಟ ಎಣ್ಣೆ ಅಪರ ಏನ್ ಮಾತಾಡಕ್ರೆ ಅಂತೀನಿ ದೊಡ್ಡವರಾಗಿ ಈ ರೀತಿ ಮಾತಾಡುತ್ತೀರಿ ಅಲ್ರಿ ನೀವೇ ಹಿಂಗ್ ಮಾತಾಡಿದ್ರೆ ಮನೆ ಪರಿಸ್ಥಿತಿ ಏನ್ರಿ ಅಪರ ಮನೆ ಪರಿಸ್ಥಿತಿ ಏನು ಇವನು ನನಗೆ ತೋರಿ ಇವಳು ನನಗೆ ತೋರಿಸುವ ಪ್ರೀತಿ ವಾತ್ಸಲ್ಯ ಇವನಿಗೆ ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತಾಳೆ ಇಷ್ಟರ ಮೇಲೆ ಗೊತ್ತಾಗುತ್ತದೆ ಇವರಿಬ್ಬರ ಆಟ ಇದಕ್ಕೆ ಹೆಸರಿಗೋಪ ಬಸರಿಗೊಬ್ಬ ಎನ್ನುವುದು ನಿಜವಾಯಿತು ಅಣ್ಣ ಪದೇ ಪದೇ ಚುಚ್ಚು ಚುಚ್ಚಿ ಮಾತನಾಡಬೇಡ ಈ ಮಗು ನನಗೆ ಹುಟ್ಟಿದ್ದೆ ನಿಜವಾಗಬೇಕಾದ್ರೆ ಇದು ನನ್ನ ರಕ್ತಕ್ಕೆ ಹುಟ್ಟಿದ್ದೆ ನಿಜವಾಗಬೇಕಾದ್ರೆ ಈ ಮಗುವಿನ ದೇಹದಲ್ಲಿ ಹರಿಯುತ್ತಿರುವ ರಕ್ತ ಎನ್ ಎ ಪರೀಕ್ಷೆ ಮಾಡಿಸೋಣ ಆವಾಗ ಯಾರದು ಸರಿ ಯಾರದು ತಪ್ಪು ಗೊತ್ತಾಗುತ್ತದೆ ಹೌದು ಸ್ವಾಮಿ ಮೈದನ ಹೇಳ್ತಾರೆ ನಿಮ್ಮ ಅನುಮಾನ ಪರಿಹಾರವಾಗಿ ಸತ್ಯ ಏನು ಅಂತ ತಿಳಿಬೇಕಾದ್ರೆ ನನ್ನ ಮೈದನ ಹೇಳಿದ ಹಾಗೆ ಈ ಡಿ ಎನ್ ಎ ಪರೀಕ್ಷೆ ಆಗ್ಲೇಬೇಕು ಸೇರಿ ಚೆನ್ನಾಗಿ ನಾಟಕ ಮಾಡ್ತೀರಾ ಡಿ ಎನ್ ಎ ಪರೀಕ್ಷೆ ಮಾಡಿಸಬೇಕೇ ಬರು ಸೇರಿ ಚೆನ್ನಾಗಿ ನಾಟಕ ಮಾಡ್ತೀರಾ ಇತ್ತ ನೀತ ಕೆಲಸ ಮಾಡಿದ ನೀವು ಡಾಕ್ಟರ್ಗೆ ಹಣ ಕೊಟ್ಟು ರಿಪೋರ್ಟ್ ಬರೆಯಿಸಿ ನನ್ನ ರಕ್ತ ಈ ಮಗುವಿನ ರಕ್ತ ಒಂದೇ ಅಂತ ಹೇಳಿದಿರಿ ಅಲ್ಲವೇ ಅನೋ ದುಡ್ಡು ಕೊಟ್ಟು ಸುಳ್ಳು ರಿಪೋರ್ಟ್ ಬರ್ಸಡಿ ಅನ್ನದೊಂದು ಸೂಕ್ತ ಪರಿಹಾರವಿದೆ ನಾವೆಲ್ಲರೂ ಕೂಡ ದವಾಖಾನಿಗೆ ಹೋಗೋಣ ಹೋಗಿ ರಕ್ತ ಚಕ್ಕ ಮಾಡಿಸೋಣ ಆವಾಗ ಯಾರನು ಸರಿ ಯಾರರು ತಪ್ಪ ಅಂತ ನಿನ್ನ ಅನುಮಾನದ ಭೂತ ನಿನ್ನನ್ನು ಬೆಟ್ಟು ಹೋಗುತ್ತದೆ ಈ ಶಿವಶಂಕರನಿಗೆ ಬಂದಿರುವ ಅನುಮಾನ ಎಂದಿಗೂ ಸುಳ್ಳಾಗಿಲ್ಲ ನೀನು ಜ್ಞಾನವುಳ್ಳವನೇ ಎಂದು ಮನೆ ವ್ಯವಹಾರ ನಿನಗೆ ವಹಿಸಿದರೆ ಅದರ ಜೊತೆಗೆ ನನ್ನ ಹೆಣತಿನಿ ವ್ಯವಹಾರ ಮಾಡಿಕೊಂಡೆ ಯಾ ಬಡ್ಡಿ ಮಗನೇ ನಿಮಗೆ ಸ್ವಲ್ಪ ಬುದ್ಧಿನೇ ಇಲ್ಲ ನಾವೆಷ್ಟು ಹೇಳಿದ್ರು ಅರ್ಥ ಮಾಡಿಕೊಳ್ಳುವ ಶಕ್ತಿ ನಿಮ್ಗೆ ಇಲ್ಲ ನಿಮಗೇನು ಹೇಳಿ ಏನು ಪ್ರಯೋಜನ ಬೆಂಡನ ಎದುರಿಗೆ ಗಂಡನಿಗೆ ಬೆದರಿಕೆ ಹಾಕುವ ಮೊದಲನೆಯ ಹಣ್ಣು ನೀನೇ ಆಗಿರಬೇಕು ನಾನು ಎಂದರೆ ಹೆದರಿಕೊಳ್ಳುವ ನೀನು ಎಂದು ನನಗೆ ಹೆದರು ಕೊಡುವುದರ ಮಟ್ಟಿಗೆ ಬಂದಿದೆ ಎಂದರೆ ಇದಕ್ಕೆ ಈ ನರಸಿಂಹನೇ ಕಾರಣ ಇಬ್ಬರು ಸೇರಿ ನನಗೆ ಚಳಿ ಹಣ್ಣು ತಿನ್ನಿಸ್ತಾ ಇದ್ರಾ ಅಯ್ಯೋ ದೇವ್ರಿ ದಯವಿಟ್ಟು ಕ್ಷಮಿಸ್ರಿ ಅದು ಏನು ಕೋಪದಲ್ಲಿ ಬಾಯಿ ತಪ್ಪಿ ಒಂದು ಮಾತು ಅಂದು ಬಿಟ್ರೆ ಅದನ್ನೇ ಮನಸ್ಸಿಗೆ ಹಚ್ಕೊಳ್ಬೇಡಿ ನಾನು ಅಂದಿದ್ದು ತಪ್ಪಾಗಿದ್ರೆ ನಿಮ್ಮ ಕಾಲ್ ಹಿಡಿದು ಬೇಡಿಕೊಳ್ತೀನಿ ನನ್ನ ಕ್ಷಮಿಸಿ ಬಿಡಿ ನಿನ್ನ ನಂಬಿಕೆಗೆ ಬೆಂಕಿ ಹಚ್ಚಿದ್ದೇನೆ ಮೊದಲು ಇಷ್ಟೆಲ್ಲ ಆದ ಮೇಲೂ ಇನ್ನು ಇಷ್ಟೆಲ್ಲ ಆದ ಮೇಲೆ ಇನ್ನೇ ಕಡೆ ಮೇಲೆ ಇರುವುದು ಮೊದಲು ಮನೆ ಬಿಟ್ಟು ಏನು ನಾನು ಮುತ್ತೈದಿಯಾಗಿ ಈ ಮನೆಗೆ ಕಾಲಿಟ್ಟ ಹೆಣ್ಣು ಐದು ಮುತ್ತೈದೆಯ ಸೌಭಾಗ್ಯದ ಸಂಕೇತ ಹೊತ್ತ ನಾನು ಈ ಮನೆಯಿಂದ ಹೋಗು ಅಂದ್ರೆ ಹೋಗಲಾರೆ ನನ್ನ ಪ್ರಾಣ ಹೋದ್ರು ಸರಿ ನಾನು ಇದೇ ಮನೆಯಲ್ಲಿ ಇರ್ತೀನಿ ಹೊರತು ಮನೆ ಬಿಟ್ಟು ನಾನು ಹೇಳಿದ ಹಾಗೆ ಮಾಡುತ್ತೀಯ ಹೇಳಿ ಅದೇನು ಅಂತ ನನ್ನ ಪ್ರಾಣ ಬೇಕಾದ್ರೂ ಕೊಟ್ಟು ಅದನ್ನ ನಿಜ ಅಂತ ಸಾಬೀತು ಮಾಡ್ತೀನಿ ಹಾಗಾದರೆ ನೀನು ಪತಿರತೆ ಎನ್ನುವುದು ನಿಜವಾಗಿದ್ದರೆ ಒಟ್ಟಿದ ಕೂಸನ್ನು ಹೊತ್ತುಕೊಂಡು ಹೊತ್ತಿ ಉರಿಯುವ ನಿಂತು ನಾನು ಪತಿರತೆ ಪತಿವರತೆ ಎಂದು ಸಾರಿ ಸಾರಿ ಹೇಳಬೇಕು ಇದೇ ನನ್ನ ಪ್ರತಿಜ್ಞೆ ಇದಕ್ಕೆ ನಿನ್ನ ಒಪ್ಪಿಗೆ ಇದೆಯಾ ಆಯ್ತು ಸ್ವಾಮಿ ಖಂಡಿತವಾಗಿ ಒಪ್ಪಿಗೆ ಇದೆ ನಾನು ನೀವು ಹೇಳಿದ ಹಾಗೆ ಮಾಡ್ತೀನಿ ನಾನು ಪತಿವ್ರತೆ ಎಂಬುದನ್ನ ನಾನು ಸಾಬೀತು ಮಾಡ್ತೀನಿ ಸ್ವಾಮಿ ಮಾಡ್ತೀನಿ ಹಾಗಾದರೆ ಇನ್ನು ಎರಡು ದಿನಗಳಲ್ಲಿ ನಮ್ಮ ಊರಿನಲ್ಲಿ ಜಾತ್ರೆಯವಿದೆ ಹಾಗಾದರೆ ಇನ್ನು ಎರಡು ದಿನಗಳಲ್ಲಿ ನಮ್ಮ ಊರಿನಲ್ಲಿ ಜಾತ್ರೆಯವಿದೆ ಆ ಜಾತ್ರೆಯ ದಿನದಂದು ಅಗ್ನಿ ಪೂಜೆ ಮುಗಿದ ತಕ್ಷಣ ಆ ಬೆಂಕಿ ಒಳಗೆ ನೀನು ಹಾಯಬೇಕು ನೀನು ಆ ಬೆಂಕಿ ಒಳಗೆ ಸುಟ್ಟರೆ ಸೂಳೆ ಎಂದು ಗೊತ್ತಾಗುತ್ತದೆ ಆ ಬೆಂಕಿ ಒಳಗೆ ನೀನು ಸುಡಿದರೆ ಗಂಡೋಳ ಗರತಿ ಎಂದು ಗೊತ್ತಾಗುತ್ತದೆ ಅತ್ತಿಗೆ ಇದು ಕಲಿಯುಗ ಇಲ್ಲಿ ಎಲ್ಲರೂ ಒಂದೇ ಈ ಬೆಂಕಿಯಲ್ಲಿ ಏನೇ ಇಟ್ಟರು ಸುಡುವುದು ಅದರ ಧರ್ಮ ಇದಕ್ಕೆ ನೀವು ಒಪ್ಪಿಕೊಂಡಿರೋ ನನಗೆ ಸರಿ ಇಲ್ಲ ಇಲ್ಲ ಮೈದು ನಾನು ಇದಕ್ಕೆ ಒಪ್ಪಿಕೊಳ್ಳಲೇಬೇಕು ನಮ್ಮಿಬ್ಬರ ಸಂಬಂಧ ಏನು ಅಂತ ಈ ಸಮಾಜಕ್ಕೆ ತಿಳಿಯಬೇಕಾದ್ರೆ ನಾನು ಅಗ್ನಿ ಪರೀಕ್ಷೆ ಎದುರಿಸಲೇಬೇಕು ನನ್ನನ್ನು ಯಾರು ತಡೆಬೇಡಿ ಸ್ವಾಮಿ ನೀವು ಹೇಳಿದ್ದಕ್ಕೆ ನಾನು ಸಿದ್ಧಳಾಗಿದ್ದೇನೆ ಅವರ ಮೆಚ್ಚಬೇಕ್ರಿ ನಿಮ್ ಧೈರ್ಯ ಕಂತೀನಿ ಅವರ ಅವ್ರ ಹೇಳ್ದಂಗ ಆಗ್ತೀರಿ ಬರೀ ನನ್ ಇನ್ನು ಹಾಗಾದ್ರಿಗೂ ನಿಮಗೆ ಮನೆಯಾಗ ಜಾಗ ಇಲ್ಲ ಮೊದಲ ಜಾಗ ಬಿಟ್ಟು ಖಾಲಿ ಅತ್ತಿಗೆ ಎಲ್ಲಿಗೆ ಹೋಗಬೇಕು ನನಗ ಒಂದು ತಿಳಿಯತ್ತಾಗಿದೆ ಅಪ್ಪರ ಯಾಕೆ ಚಿಂತೆ ಮಾಡ್ತಿರಿ ನಮ್ಮ ಮನೆ ಇಲ್ಲೇನ್ರಿ ಬರೀ ನನ್ನ ಮನೆಯಾಗ ರೀ ಬೇಡ ಬೇಡ ಇದು ನಮಗೆ ಅಮ್ಮ ದಯವಿಟ್ಟು ನಮ್ಮನ್ನ ಭಗವಂತ ಯಾವ ದಾರಿ ತೋರಿಸ್ತಾನೋ ಆ ದಾರಿಗೆ ನಾವು ಹೋಗಲೇಬೇಕು ನಮ್ಮ ಪಾಡಿಗೆ ಚಿಂತಿಸಬೇಡಿಗೆ ಚಿಂತಿಸಬೇಡ ಎಲ್ಲಿ ಆದರೂ ಒಂದು ಮೂಲೆಯಲ್ಲಿ ಗುಡಿಸಲು ಹಾಕಿ ಹಾಗೂ ಈ ಮಗುವನ್ನು ಜೋಪಾನ ಮಾಡುತ್ತೇನೆ ಸತ್ಯದ ಕಾಲ ಸಮೀಪದಲ್ಲಿದೆ ಮೊದಲಿಗೆ ನೀನು ಮನೆಗೆ ಹೋಗು અત્યે નડે મુજાર નોડપ નો જનકન માતા શિરલી ધીરદ જનકન માતા શિરલી ધી દનુપ રઘુ રમ ત્યાગી નિષ ધર્મા धरी सीधा अनुपमा रघुरा हो त्यागवी जतन हो